ನಮ್ಮ ಯುವ ಕಣ್ಮಣಿ ಮತ್ತು ನಮ್ಮ ಸಮಾಜದ ಎಲ್ಲ ಸಮಾಜದ ಆತ್ಮೀಯರು, ಸಹೋದರರ ಸಮಾನರು, ನಮ್ಮ JDS ಪಕ್ಷದ ನಮ್ಮ BD Patil ಅವರ ಸಹೋದರರ ಒಂದು ಸಮಾನಾಗಿ ಇವತ್ತು ನಮ್ಮ ಜೊತೆ ಅವರ 42ನೆಯ ಒಂದು ಹುಟ್ಟುಹಬ್ಬವನ್ನು ನಾಗೇಶಣ್ಣ ತಳಕೇರಿಯವರು ಆಚರಿಸ್ತಾ ಇದ್ದಾರೆ. ಯಾಕಂದ್ರೆ ನಾಗೇಶಣ್ಣನವರು ಇದು ಒಂದೇ ಒಂದು ಒಂದೇ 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 ಸಮಾಜಕವಾಗಿ ಅವರು ವ್ಯಕ್ತಿತ್ವ ಅಲ್ಲ, ಎಲ್ಲ ಸಮಾಜಕ್ಕಾಗಿ ಅವರು ಶ್ರಮ ಪಟ್ಟಿದ್ದಾರೆ. ವಿಶೇಷವಾಗಿ ರಾಜಕೀಯವಾಗಿ ಮತ್ತೆ ಕಷ್ಟದಲ್ಲಿ ಇರುವಂಥ ಜನರಿಗಾಗಿ ಮತ್ತೆ ಈ ಬಡತನದಂತ ಇರುವ ಜನರಿಗಾಗಿ, ವಿಶೇಷವಾಗಿ ಈ ಹಿಂದುಳಿದ ಸಮಾಜದ ಬಗ್ಗೆ ಬಹಳ ವಿಶೇಷ ಕಾಳಜಿ ಉಳ್ಳಂತ ವ್ಯಕ್ತಿ ನಾಗೇಶಣ್ಣ ತಳಕೇರಿಯವರು. ನಾನು ಯಾಕೆ ಹೇಳಿಕ್ ಬಯಸ್ತೀನಿ ಅಂದ್ರೆ, ಅವ್ರಿಗೆ ನಾನು ಟೇಟಸ್ನಾಗ ಪೇಪರ್ನಾಗ ಈ ಹುಡುಗರು ಇಟ್ಟಲ್ಲಿ ನೋಡ್ತೀನಿ, ಆಯ್ತ್ರಿ ಅಣ್ಣ ಅಂತ ಹೇಳಿ ಮಾತಾಡ್ತೀನಿ. ಆದ್ರೆ ನಾನು ಭಾಳ ನಾನು ನಗರಖೇಡ್ ಪ್ರಾಕ್ಟೀಸ್ ಮಾಡಕ್ಕೆ ನನ್ನ ಹತ್ತಿರದ ಹಳ್ಳಿಯವರು, ಭಾಳ ಒಳ್ಳೆಯ ವ್ಯಕ್ತಿತ್ವ ಉಳ್ಳದಂತ, ಅವರದೇ ಒಂದು ಸಿದ್ಧಾಂತ ತತ್ವದ ಮೇಲೆ ಇರುವಂತ ಒಂದು ವ್ಯಕ್ತಿ ಅದಾರ. ಇವತ್ತಿನವರು ಹುಟ್ಟಹಬ್ಬ 42ನೇ ವರ್ಷ ಮುಗಿದು 43ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಅವ್ರ ಹುಟ್ಟಹಬ್ಬ ನಾವು ಇನ್ನು ನಾಳೆ ಇದೆ, ಆದ್ರೆ ಬಿಫೋರ್ ಆಗಿ ನಮ್ಮ ನಾಯಕರು, ಜನನಾಯಕರು, ದೀನದಲಿತರ ಬಂಧು ಬಿಡಿ ಪಾಟೀಲ್ ಅವರ ನೇತೃತ್ವದಲ್ಲಿ ನಾಳೆ ನಮ್ಮ ದೇಶದಂತ ಇಲೆಕ್ಷನ್ ಕೌಂಟಿಂಗ್ ಇರುವುದರಿಂದ ಅದಕ್ಕೆ ನಾಳೆ ನಾವು ಹೆಚ್ಚಾನ ಜನ ಇರುವುದಿಲ್ಲ ಅಂತ ಹೇಳಿ ಇವತ್ತೇ ಬಿಫೋರ್ ಆಗಿ ಅವರಿಗೆ ನಾವು ಶುಭಾಶಯಗಳನ್ನು ಕೋರ್ತಾ ಇದ್ದೆವು. ಅವರಿಗೆ ಮುಂದಿನ ದಿನಗಳಲ್ಲಿ ಆ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತು ಕೊಟ್ಟು ಈ ನಮ್ಮ ಎಲ್ಲರ ನಡುವೆ, ಈ JDS ಪಕ್ಷದ ನಡುವೆ ಮತ್ತು ಈ ಹಿಂದುಳಿದ ಸಮಾಜದ ನಡುವೆ ಈ ಸಮಾಜ ಸೇವಕರಾಗಿ ಅವರು ಮುಂದುವರಿಯಬೇಕು ಮತ್ತು ನಮ್ಮ ಜೊತೆ ಹೀಗೆ ಆತ್ಮೀಯರಾಗಿರ್ಬೇಕು, ಅವರು ಚಿರಋಣಿಯಾಗಿ ಇರಬೇಕು ಅಂತ ಹೇಳಿ ಕೇಸಿನ ಇವತ್ತು ಆ ದೇವರ ಹತ್ರ ನಾವು ಇನ್ನೊಮ್ಮೆ ಅವರಿಗೆ ನಮ್ಮ ಎಲ್ಲರ ಪರವಾಗಿ, ಇಲ್ಲಿ ಇದ್ದಂತ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇವೆ.